ನಮಸ್ಕಾರ, ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಇದೊಂದು ಹೈ ಫೈ ಸ್ಪಾ. ಈ ಸ್ಪಾಗೆ ಎಂಟ್ರಿ ಕೊಟ್ರೆ A to Z service guarantee. I T B T ಕಂಪನಿಗಳ ಪ್ರಮುಖ ಏರಿಯಾದಲ್ಲೇ ಈ ಸ್ಪಾ ಕೂಡ ಇತ್ತು. ಇನ್ನೊಂದು ವಿಶೇಷ ಅಂದ್ರೆ ಈ ಸ್ಪಾ ಪೊಲೀಸರ ಕೃಪೆಯಿಂದಲೇ ನಡೆಯುತ್ತಿತ್ತಂತೆ. ಸಿಸಿಬಿ ಕೆಂಗಣ್ಣು ಬಿದ್ದಿದ್ದು ಯಾವ ಸ್ಪಾ ಮೇಲೆ ಅಂತೀರಾ? ಈ ಸ್ಟೋರಿಯನ್ನು ನೋಡಿ.
ಅಬ್ಬಬ್ಬ, ಏನ್ ಐಷಾರಾಮಿ ರೂಮ್ಗಳು, ಅದರಲ್ಲೂ ರೊಮ್ಯಾಂಟಿಕ್ ಮೂಡ್ ತರಿಸುವ ಬೆಡ್ಗಳು, ಕಲರ್ಫುಲ್ ಲೈಟಿಂಗ್ಸ್, ಇದನ್ನೆಲ್ಲ ನೋಡ್ತಾ ಇದ್ರೆ ಐಷಾರಾಮಿ ಹೋಟೆಲ್ ಇರಬೇಕು ಅನ್ನೋದು ಕಾಮನ್. ಆದ್ರೆ ಇದು ಹೋಟೆಲ್ ಅಲ್ಲ, ಇಂಟರ್ ನ್ಯಾಷನಲ್ ಸ್ಪಾ. ಇದರ ಹೆಸರು ನಿರ್ವಾಣ. ಸ್ಪಾ ಅಂದ್ರೆ ಮಸಾಜ್, ಸ್ಟೀಮ್ ಬಾತ್ ಸೇರಿದಂತೆ ದೇಹವನ್ನ ತಿಕ್ಕಿ ತೀಡಿ ರಿಲ್ಯಾಕ್ಸೇಷನ್ ಥೆರಪಿ ಮಾಡಲಾಗುತ್ತೆ. ಇದಕ್ಕೆ ಕಾನೂನು ಮಾನ್ಯತೆಯೂ ಇದೆ. ಹಾಗಿದ್ರೆ ಈ ನಿರ್ವಾಣ ಸ್ಪಾ ಮೇಲೆ ಸಿಸಿಬಿ ರೇಡ್ ಮಾಡಿದ್ದು ಯಾಕೆ ಅನ್ನೋ ಅನುಮಾನ ನಿಮ್ಮನ್ನ ಕಾಡುತ್ತೆ. ಈ ನಿರ್ವಾಣ ಸ್ಪಾದಲ್ಲಿ ಹೆಸರಿಗೆ ತಕ್ಕಂತೆ ನಿರ್ವಾಣ ಅಂದ್ರೆ ಬೆತ್ತಲೆ ಪ್ರಪಂಚ ತಲೆ ಎತ್ತಿತ್ತು ಅನ್ನೋದು ಸಿಸಿಬಿ ರೇಡ್ನಲ್ಲಿ ಗೊತ್ತಾಗಿರೋ ಅಂಶ. ಮಹದೇವಪುರದಲ್ಲಿರುವ ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಸೆಂಟರ್ ಮೇಲೆ ನಿನ್ನೆ ಸಂಜೆ ಸಿಸಿಬಿ ದಾಳಿ ಮಾಡಿತ್ತು. ಸ್ಪಾ ಹೆಸರಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿದ್ದ ಆರೋಪದ ಮೇಲೆ ಸಿಸಿಬಿ ಮಹಿಳಾ ಸಂರಕ್ಷಣಾ ದಳ ದಾಳಿ ಮಾಡಿ ಬರೋಬ್ಬರಿ ನಾಲ್ಕು ಗಂಟೆಗಳ ಕಾಲ ಪರಿಶೀಲನೆ ನಡೆಸಿದ್ದಾರೆ. ಮೂವತ್ನಾಲ್ಕು ರೂಮ್ಗಳನ್ನು ಹೊಂದಿದ್ದ ಬಹು ಮಹಡಿ ಕಟ್ಟಡದಲ್ಲಿ ನಲವತ್ನಾಲ್ಕು ಯುವತಿಯರನ್ನ ರಕ್ಷಣೆ ಮಾಡಿದ್ದಾರೆ.
ಬ್ಯಾಂಕಾಕ್ ಆ ರೀತಿಯಲ್ಲಿ ಹೋಲಿಕೆ ಮಾಡಿದ್ರೆ ಬ್ಯಾಂಕಾಕ್ ಪಟಾಯದಲ್ಲಿ ಏನಿದೆ ಆ ರೀತಿಯಲ್ಲಿ ಬೆಂಗಳೂರಿನ ಟಿನ್ ಫ್ಯಾಕ್ಟರಿ ಬಳಿ ಒಂದು ಖಾಸಗಿ ಸಂಸ್ಥೆ ಅಂದರೆ Nivaran private limited massage and spa ಅಂತ ಏನಿದೆ ಅವರು ಈ ರೀತಿಯಾಗಿ ಮಾಡ್ತಾ ಇರ್ತಕ್ಕಂಥ ನಿಜಕ್ಕೂ ಕೂಡ ಆಶ್ಚರ್ಯ ಸಂಗತಿ. ಖುದ್ದು ಅಧಿಕಾರಿಗಳು ಕೂಡ ಶಾಕ್ ಆಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಈ ರೀತಿಯಾಗಿ ಒಳಗಡೆ, ಯಾಕಂದ್ರೆ ಪ್ರತಿಯೊಂದು ಕೂಡ ಫಿಂಗರಿಂಗ್ ಸಿಸ್ಟಮ್ ಅಲ್ಲಿ ಅಂದ್ರೆ ಲಾಕ್ ಓಪನ್ ಮಾಡೋದು, ಲಾಕ್ ಕ್ಲೋಸ್ ಮಾಡೋದು ಎಲ್ಲವೂ ಕೂಡ ಒಂದು ರಿಮೋಟ್ ಮತ್ತೆ ಫಿಂಗರ್ ಸಿಸ್ಟಮ್ ಅಲ್ಲಿ ಮಾಡ್ತಿರ್ತಕ್ಕಂಥದ್ದು ಈ ರೀತಿಯಾಗಿ ಮಾಡಿದ್ರು.
ಹೀಗೆ ಮುಖ ಮುಚ್ಕೊಂಡು ಬರ್ತಿರೋ ಈ ಮಹಿಳೆಯರು ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಕೇಂದ್ರದಲ್ಲಿ ಬಾಡಿ ಟು ಬಾಡಿ ಮಸಾಜ್ ಮಾಡ್ತಿದ್ರು. ಸ್ಪಾಗೆ ಬರ್ತಿದ್ದ ಗ್ರಾಹಕರನ್ನ ಅನೈತಿಕವಾಗಿ ಆಹ್ವಾನ ನೀಡಿ ಅನೈತಿಕ ಚಟುವಟಿಕೆ ನಡೆಸ್ತಿದ್ರು ಅನ್ನೋದು ಆರೋಪ. ವಿದೇಶಿ ಮಹಿಳೆಯರು ಸೇರಿದಂತೆ ಉತ್ತರ ಭಾರತ ಮೂಲದ ಯುವತಿಯರನ್ನ ಬಳಸಿಕೊಂಡು ದಂಧೆ ಮಾಡ್ತಿದ್ರು ಅಂತ ಹೇಳಲಾಗ್ತಿದೆ. ಸಿಸಿಬಿ ದಾಳಿಯಲ್ಲಿ ನಲವತ್ನಾಲ್ಕು ಯುವತಿಯರನ್ನ ರಕ್ಷಿಸಲಾಗಿದೆ. ಮೂವತ್ನಾಲ್ಕು ಜನ ಗ್ರಾಹಕರನ್ನ ವಶಕ್ಕೆ ಪಡೆಯಲಾಗಿದೆ. ಸ್ಪಾ ಮಾಲೀಕ ಅನಿಲ್ ಎಂಬಾತನನ್ನ ಬಂಧಿಸಲಾಗಿದೆ.
ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಒಂದು ವಿಚಾರಣೆಯನ್ನ ಮಾಡಿಕೊಂಡು ಅನಿಲ್ ಏನು ಆ ಸ್ಪಾ ಮಾಲೀಕ ಇದ್ದಾನೆ, ಅನಿಲನ್ನ ಈಗಾಗಲೇ ಅರೆಸ್ಟ್ ಅನ್ನ ಕೂಡ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇರ್ತಕ್ಕಂಥ ಸದ್ಯಕ್ಕೆ ಮಹಿಳೆಯರನ್ನ ಈಗಾಗಲೇ ಸ್ಟೇಟ್ ಹೋಮ್ಗೆ ಬಿಟ್ಟು ಅವರ ಹೇಳಿಕೆಗಳನ್ನ ಕೂಡ ಪಡಿತಾ ಇರ್ತಕ್ಕಂಥದ್ದು, ಎಷ್ಟು ಒಂದು ದಿವಸಕ್ಕೆ ಎಷ್ಟು ಸಂಪಾದನೆ ಮಾಡ್ತಾ ಇದ್ರಿ ಮತ್ತೆ ಯಾವ ಊರಿನವರು ಅಂತ ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥದ್ದು.
Mahadevapura police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಪಾ ಮಾಲೀಕ ಅನಿಲ್ ಒಡೆತನದ ಮೂರುವರೆ ಕೋಟಿ ಮೌಲ್ಯದ Mercedes Benz Maybach car seize ಮಾಡಲಾಗಿದೆ. ಈ ಹೈಟೆಕ್ ವೇಶ್ಯಾವಾಟಿಕೆ ದಂಧೆಗೆ ಮಹಿಳಾ ಎಸಿಪಿ ಗಂಡನೇ ಸಾಥ್ ನೀಡ್ತಿದ್ದ ಅನ್ನೋದು ಕೇಳಿ ಬರ್ತಿರೋ ಸುದ್ದಿ. ಆದ್ರೆ ಪೊಲೀಸರು ಪೊಲೀಸರ ಮೇಲೆ ಕ್ರಮ ತೆಗೆದುಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು. Manjunath Chandra, crime bureau, news eighteen.